ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ AB Halli Hudga ಮಾತಾಡ್ತಾ ಇರೋದು. ನಾನಿವತ್ತು ಏನಪ್ಪ ಹೇಳಕ್ ಬಂದಿದ್ದೀನಿ ಅಂದರೆ, ಈ ರಾಗಿ ಬೆಳೆಗಾರರಿಗೆ ನಾನು ಹೇಳಕ್ ಬಂದಿದ್ದೀನಿ. ಏನಪ್ಪ ಅಂದರೆ, ರಾಗಿನ ಬೆಳೆದಿರೋರೆಲ್ಲ ಮಂಡಿಗಳಿಗೆ ತಗೊಂಡೋಗಿ ಯಾವತ್ತೂ ಹಾಕ್ಬೇಡಿ ಸ್ನೇಹಿತರೆ. ಮಂಡಿಗಳಲ್ಲೆಲ್ಲ ಕಮ್ಮಿ ರೇಟ್ಗೆ ನಿಮ್ಮ ರಾಗಿನ ಖರೀದಿ ಮಾಡ್ತಾರೆ. ರೈತರಿಗೋಸ್ಕರನೇ ಗೌರ್ಮೆಂಟಿಂದ ಇವಾಗ ರಾಗಿನ ಖರೀದಿ ಮಾಡ್ತಾರೆ. ರೈತರ ತವಿಂದಾನೇ ಡೈರೆಕ್ಟಾಗಿ ಗೌರ್ಮೆಂಟೇ ಖರೀದಿ ಮಾಡ್ತಾಯಿದೆ. ಬೆಂಬಲ ಬೆಲೆ ಅಂತ ಒಳ್ಳೆ ಬೆಲೆಯಲ್ಲೇ ತಗೊಳ್ತಾ ಇದೆ. ಏನು ಬೆಲೆಯಲ್ಲಿ ತಗೊಳ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಅಲ್ಲಿ ರಾಗಿ ಹಾಕಬೇಕು ಅಂದರೆ ಯಾವ್ಯಾವ ಥರ ಪ್ರೊಸೀಜರ್ ಇರುತ್ತೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಇನ್ನೂ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಹಾಕ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ಮೊದಲಿಗೆ ಸ್ನೇಹಿತರೆ, ರಾಗಿ ಬೆಳೆಗಾರರಿಗೆ, ರಾಗಿ ಬೆಳೆದಿರ್ತೀರ, ದುಡ್ಡು ಅರ್ಜೆಂಟ್ ಇದೆ ಅಂತ ತಗೊಂಡೋಗಿ ನೀವು ಮಂಡಿಗೆ ಹಾಕ್ಬಿಡ್ತೀರ. ಅವರು 2000 2500 ಖರೀದಿ ಮಾಡ್ತಾರೆ. ತುಂಬಾ ನಿಮ್ಗೆ ಲಾಸ್ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ರೈತರಿಗೆ ಈಗ ಏನು ಸಿಗ್ತಾ ಇಲ್ಲ, ಎಲ್ಲ ರೇಟು ಜಾಸ್ತಿ ಆಗಿರೋದ್ರಿಂದ ರೈತರಿಗೆ ತುಂಬಾ ಲಾಸ್ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಗೌರ್ಮೆಂಟ್ ಏನೇನೆ ರಾಗಿನ ಖರೀದಿ ಮಾಡ್ತಾ ಇದೆ. ನೀವು ಗೌರ್ಮೆಂಟ್ಗೆ ಹಾಕ್ಬೇಕು ಅಂದರೆ ಸ್ನೇಹಿತರೆ, ನಿಮ್ಮದು ಪಾಣಿ ಇರಬೇಕು. ಪಾಣಿಲಿ ರಾಗಿ ಬೆಳೆ ಅಂತ ಎಂಟ್ರಿ ಆಗಿರ್ಬೇಕು ಸ್ನೇಹಿತರೆ. ಮತ್ತು ನಿಮ್ಮದು ಬ್ಯಾಂಕ್ ಪಾಸ್ಬುಕ್ ಕೂಡ ಇರಬೇಕು. ಆಧಾರ್ ಕಾರ್ಡ್ ಮಾಮೂಲಿ ಎಲ್ಲ ರೈತರದ್ದು ಇದ್ದೇ ಇರುತ್ತೆ. ಒಂದು ಆಧಾರ್ ಕಾರ್ಡ್ ಕೂಡ ಇರ್ಬೇಕು ಸ್ನೇಹಿತರೆ. ಆ ಪಾಣಿ ಮತ್ತು ಆಧಾರ್ ಕಾರ್ಡ್ನ ನೀವು ತಗೊಂಡು ನಿಮ್ಮ ಹೋಬಳಿಯಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ, ಅಲ್ಲಿ FID number ಕೊಡ್ತಾರೆ. ಅಲ್ಲಿ ಆಧಾರ್ ಕಾರ್ಡು, ಪಾಣಿ, ಬ್ಯಾಂಕ್ ಪಾಸ್ಬುಕ್ ತೊಗೊಂಡೋಗಿ ನಾವು ಈ ಥರ ರಾಗಿ ಬೆಳೆದಿದ್ದೀವಿ, ರಾಗಿ ಹಾಕ್ಬೇಕು ಅಂತ ಕೇಳಿದ್ರೆ ಅವ್ರು ನಿಮಗೆ FID number ಅಂತ ಕೊಡ್ತಾರೆ ಸ್ನೇಹಿತರೆ. ಆ FID number ತಗೊಂಡು ನೀವು ತ್ಯಾಮಂಡ್ಲಿಂದ ನೆಲಮಂಗಲ ಹೋಗಿ, ನಮ್ಮದು ನೆಲಮಂಗಲ ತಾಲೂಕು ಹೋಬಳಿಲಿ ನಾವು ರೈತ ಸಂಪರ್ಕ ಕೇಂದ್ರ ಇದೆ, ಅಲ್ಲಿ ತಗೊಂಡು ನೆಲಮಂಗಲ ಹೋಗ್ಬೇಕು. ನೆಲಮಂಗಲಕ್ಕೆ ಹೋದರೆ ಸ್ನೇಹಿತರೆ, ನೆಲಮಂಗಲದಲ್ಲಿ ಪ್ರತಿ ಒಂದು ಎಕರೆಗೆ, ನಮ್ದು ಒಂದೇ ಎಕರೆ ಇರೋದು ಅಂದರೆ ಒಂದು ಎಕರೆಗೆ 10 ಕ್ವಿಂಟಲ್ ರಾಗಿ ಹಾಕೋದು ಕೊಡ್ತಾರೆ ಸ್ನೇಹಿತರೆ, ಹಾಕ್ಬೋದು. ಅದೇ 2 ಎಕರೆ ಇದ್ರೆ 20 ಕ್ವಿಂಟಲ್ ಕೊಡ್ತಾರೆ. ಗರಿಷ್ಠ ಅಂದರೆ 20 ಕ್ವಿಂಟಲ್ ಒಬ್ಬ ರೈತಂಗೆ ಅಷ್ಟೇ ಸ್ನೇಹಿತರೆ ಕೊಡೋದು. ಯಾಕೆ ಅಂದರೆ ಎಲ್ಲ ರೈತರು ತಗೋಬೇಕಲ್ಲ ರಾಗಿ ಅವರು, ಅದಕ್ಕೋಸ್ಕರ 20 ಕ್ವಿಂಟಲ್ ಒಬ್ಬ ರೈತಂಗೆ 20 ಕ್ವಿಂಟಲ್ ಕೊಡ್ತಾರೆ. 5 ಎಕರೆ ಇದ್ರು 20 ಕ್ವಿಂಟಲೇನೆ, 2 ಎಕರೆ ಇದ್ರೂ 20 ಕ್ವಿಂಟಲ್ ಸ್ನೇಹಿತರೆ ಕೊಡೋದು. ಈಗ ಬೆಲೆ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, ಈಗ ಈ ಹೋದ ವರ್ಷ 3750 ರೂಪಾಯಿ ಏನೋ ಒಂದು ಕ್ವಿಂಟಲ್ಗೆ ಗೌರ್ಮೆಂಟ್ ಫಿಕ್ಸ್ ಮಾಡಿತ್ತು. ಈ ವರ್ಷ ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ 4290 ರೂಪಾಯಿಗೆ ಫಿಕ್ಸ್ ಮಾಡಿದೆ. ನಾವು ಬೆಳೆದಂಥ ರಾಗಿಗೆ ಒಳ್ಳೆಯ ರೇಟ್ನ ಕೊಟ್ಟು ಗೌರ್ಮೆಂಟೇ ಖರೀದಿ ಮಾಡ್ತಾ ಇದೆ ಸ್ನೇಹಿತರೆ. ನೀವು ಕೂಡ ರಾಗಿ ಏನಾದರೂ ಬೆಳೆದಿದ್ರೆ ಯಾವುದೇ ಕಾರಣಕ್ಕೂ ಮಂಡಿಗೆ ಮಾರಬೇಡಿ, ಗೌರ್ಮೆಂಟ್ಗೆ ಹಾಕಿ. ಡೈರೆಕ್ಟ್ ಅಲ್ಲಿಂದ ಅಮೌಂಟ್ ಕೂಡ ನಿಮ್ಮ ಅಕೌಂಟ್ಗೆ ಬಂದುಬೀಳುತ್ತೆ. ನಾವು ಕೂಡ ಇವಾಗ ಗೌರ್ಮೆಂಟ್ಗೆ ಹಾಕೋಣ ಅಂತಲೇ ಹೋಗ್ತಾ ಇದ್ದೀವಿ. ಇಲ್ಲಿ ನಮಗೆ ತ್ಯಾಮಂಡ್ಲಲ್ಲಿ ಕೃಷಿ ಇಲಾಖೆ ಇರೋದ್ರಿಂದ ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ FID number ಮಾಡ್ಸೋಕ್ಕೆ. ಬನ್ನಿ ಸ್ನೇಹಿತರೆ, ಅಲ್ಲಿ ಯಾವ ರೀತಿ FID number ಮಾಡಿಸೋದು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ.
ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು ಕಾರ್ಗೆ. ಪೆಟ್ರೋಲ್ ಹಾಕ್ಸೋಣ ಅಂತ ಬಂದೆ. ಪೆಟ್ರೋಲ್ ಹಾಕ್ಸೋಣ ಅಂತ ಬಂದರೆ ಪೆಟ್ರೋಲ್
920.
920.
920. ಕ್ಯಾನ್ಗೆ ಹಾಕ್ರಿ ಫಸ್ಟು, ಇನ್ ಮಿಕ್ಕಿದ ಕಾರ್ಗೆ ಹಾಕ್ರಿ. 2 can.
Petrol.
ಹಾಂ.
ಪೆಟ್ರೋಲು ಕ್ಯಾನ್ಗೆ ಹಾಕ್ರಿ ಫಸ್ಟು.
ಓಪನ್.
ಕ್ಯಾನ್ಗೆ ಹಾಕಿ ಮಿಕ್ಸಿ ಮಿಕ್ಕಿದ್ನ ಕಾರ್ಗೆ ಹಾಕ್ಸ್ತೀಯ?
ಕಾರ್ಗೆ ಹಾಕೋದು.
ಹೌದು.
ಎಷ್ಟು ಕ್ಯಾನ್ಗೆ?
ಅಣ್ಣ,
ಫುಲ್ ಹಾಕಿ.
ಫುಲ್ ಫುಲ್ ಮಾಡ್ರಿ ಕ್ಯಾನ್ಗೆ.
ಫುಲ್ಲಾ?
ಇನ್ನು ಮಿಕ್ಕಿದ್ನ ಕಾರ್ಗೆ ಹಾಕ್ಬಿಡಿ.
ಏನು ವಿಡಿಯೋ ಮಾಡ್ತಾ ಇದ್ದೀರಾ?
ಯೂಟ್ಯೂಬ್ ಹಾಕಿ.
ಸ್ನೇಹಿತರೆ, ಈಗ ರಾಗಿ ಹಾಕ್ಸ್ಕೊಳ್ಳೋಕ್ಕೆ 1ನೇ ತಾರೀಕು 12ನೇ ತಿಂಗಳು 2024 ಈ ತಿಂಗಳಿಂದ ಬಿಟ್ಟಿದ್ದಾರೆ ಸ್ನೇಹಿತರೆ. ಈಗ ನೋಂದಣಿ ಮಾಡಿಸೋರು ಇವಾಗ ಹೋಗಿ ನೋಂದಣಿ ಮಾಡಿಸ್ಬೋದು. ಇನ್ನು 31ನೇ ತಾರೀಕು 3ನೇ ತಿಂಗಳು 2025 ತನಕ ಓಪನ್ ಇರುತ್ತೆ ಸ್ನೇಹಿತರೆ. ಅಷ್ಟರೊಳಗಡೆ ಹೋಗಿ ರೈತರು ನೋಂದಣಿ ಮಾಡಿಸ್ಬೋದು. ಆ ಡೇಟ್ ಮುಗಿದ ಮೇಲೆ ಹೋದರೆ ಅವ್ರು ನೋಂದಣಿ ಕೂಡ ಮಾಡಿಸ್ಕೊಳ್ಳಲ್ಲ. ಅಷ್ಟರೊಳಗಡೆ ಎಲ್ಲ ರೈತರು ಹೋಗಿ ನೋಂದಣಿ ಮಾಡಿಸಿ ಸ್ನೇಹಿತರೆ. ನೀವು ಮಾಡಿಸ್ಲಿಲ್ಲ ಅಂದರೆ ರಾಗಿ ಹಾಕಿಸ್ಕೊಳ್ಳಲ್ಲ ಅವರು. ಇಲ್ಲಿಂದ ನೋಂದಣಿ ಮಾಡಿಸ್ಕೊಂಡೇ ಹೋಗ್ಬೇಕು ಎಲ್ಲರೂ. ರೈತರಿಗೆ ತುಂಬಾ ಲಾಸ್ ಆಗ್ತೈತಿ ಅಂತ ಗೌರ್ಮೆಂಟ್ ಏನೇ ರೈತರಿಂದ ಡೈರೆಕ್ಟಾಗಿ ಖರೀದಿ ಮಾಡ್ತಾ ಇದೆ ಸ್ನೇಹಿತರೆ. ಅದರಿಂದ ರೈತರಿಗೆ ಸ್ವಲ್ಪ ಲಾಸ್ ಅನ್ನೋದು ಆಗ್ತಾ ಇಲ್ಲ. ಇಲ್ಲ ಅಂದಿದ್ರೆ ರಾಗಿ ಬೆಳೆಗಾರರಿಗೆ ತುಂಬಾ ಲಾಸ್ ಆಗ್ತಿದೆ ಸ್ನೇಹಿತರೆ. ಸರ್ಕಾರ ಸ್ನೇಹಿತರೆ 4 ವರ್ಷದಿಂದ ರಾಗಿ ಬೆಳೆಗಾರರಿಗೆ ಅಂತಾನೆ ರಾಗಿ ಡೈರೆಕ್ಟಾಗಿ ಅವರೇ ಖರೀದಿ ಮಾಡ್ತಾ ಇರೋದ್ರಿಂದ ರೈತರಿಗೆ ಸ್ವಲ್ಪ ಲಾಸ್ ಆಗ್ತಾಯಿಲ್ಲ ಸ್ನೇಹಿತರೆ. ಯಾಕೆಂದರೆ ರಾಗಿ ಬೆಳೆಗಾರರಿಗೆ ತುಂಬಾ ಲಾಸ್ ಆಗ್ತಿತ್ತು. ಯಾಕೆಂದರೆ ಆಳಿನ ಕೂಲಿ, ಇವತ್ತು ಡೀಸೆಲ್ ರೇಟೆಲ್ಲ ಜಾಸ್ತಿ ಇದೆ. ಉಳುಮೆ ಮಾಡೋಕ್ಕೆ ಗಂಟೆಗೆ 1,000 ರೂಪಾಯಿ ತಗೋತಾರೆ ಸ್ನೇಹಿತರೆ. ನಾವು ಕೂಡ ಅವಾಗ ರಾಗಿ ಬೆಳೀತಿದ್ದೋ, ಅವಾಗ ಮಂಡಿಗೆ ತೊಗೊಂಡೋಗಿ ಹಾಕ್ತಿದ್ದೋ ಸ್ನೇಹಿತರೆ. 100 ಕ್ವಿಂಟಲ್ ರಾಗಿ ಅವಾಗಲೂ ಬೆಳೀತಿದ್ದೋ. ಒಟ್ಟು ಒಂದು 10 ಎಕರೆ ರಾಗಿ ಹೊಲ ಮಾಡ್ತಿದ್ದೋ. ತುಂಬಾ ಲಾಸ್ ಆಗ್ತಿತ್ತು. ಮಂಡಿಲೆಲ್ಲ 2,000 ರೂಪಾಯಿ ಹಂಗೆ ಖರೀದಿ ಮಾಡ್ತಿದ್ರು. ಇವಾಗ ಸ್ನೇಹಿತರೆ ಗೌರ್ಮೆಂಟ್ಗೆ ಹಾಕ್ತಾ ಇರೋದ್ರಿಂದ ನಮಗೆ 10 ಎಕರೆಗೆ 100 ಕ್ವಿಂಟಲ್ ರಾಗಿ ಬೀಳ್ತೈತೆ. ಇವಾಗ ಗೌರ್ಮೆಂಟ್ಗೆ ಹಾಕ್ತಾ ಇರೋದ್ರಿಂದ ಕನಿಷ್ಠ ಪಕ್ಷ ಅಂದರೂ ಒಂದು 4 ಲಕ್ಷ ರೂಪಾಯಿ ಆದರೂ ನಮ್ಗೆ ಸಿಗುತ್ತೆ. ತುಂಬಾ ಒಳ್ಳೇದಾಗ್ತಾಯಿದೆ ಸ್ನೇಹಿತರೆ. ಒಂದು ಅರ್ಧ ಒಂದು 2 ಲಕ್ಷ ಖರ್ಚು ಹೋದ್ರೂ ಒಂದು 2 ಲಕ್ಷ ರೂಪಾಯಿ ರೈತರಿಗೆ ಆರಾಮಾಗಿ ಉಳಿಯುತ್ತೆ. ಇಲ್ಲ ಅಂದಿದ್ರೆ ಖರ್ಚು 2 ಲಕ್ಷ ಬರ್ತಿತ್ತು. ಮಂಡಿಗೆ ತೊಗೊಂಡು ಹಾಕಿದ್ರೆ ಅದೇ 2 ಲಕ್ಷ ಅವ್ರ ಕಮಿಷನ್ ಎಲ್ಲ ಹೋಗ್ತೀವಿ ಸ್ನೇಹಿತರೆ. ಇಲ್ಲಿ ಕಮಿಷನ್ ಏನೂ ಇಲ್ಲ. ಅದರಿಂದ ನಾವು ರಾಗಿನೇ ಬೆಳಿತೀವಿ ಸ್ನೇಹಿತರೆ. ನೋಡಿ, ನಾವು ಇವಾಗ ಕೃಷಿ ಇಲಾಖೆಗೆ ಬಂದೆ, ಅಲ್ಲೋಗಿ ನೋಡೋಣ ಸ್ನೇಹಿತರೆ. ರೈತ ಸಂಪರ್ಕ ಕೇಂದ್ರ ಇಲ್ಲಿ ಬಂದೆ ಸ್ನೇಹಿತರೆ. ಈಗ ಅಲ್ಲೋಗಿ ನೋಡೋಣ. ರೆಡಿ ಮಾಡಿಕೊಡಿ.
ಎಲ್ಲ ನಿಮ್ಮದೇ ಆಗುತ್ತೆ ಅನ್ಸುತ್ತೆ.
ತಾಯಿಯವ್ರಿಗೆ ಆಗಿದೆಯಾ?
ನಮ್ಮ ತಾಯಿಯರಿಗೆ ಈಗ
FID ಮಾಡಿಸಿದ್ರ?
FID number ತೊಗೊಂಡೋದೆ ನಿನ್ನೆ. ಅದು ಪಾಣಿ ಬಂದು 1-1.5 ತಿಂಗಳಾಗೈತೆ ಅಷ್ಟೇ ನಮ್ಮ ತಾಯಿ ಹೆಸರು.
ಅದೇ ಸರ್, ನಾವು ಒಂದು ಮೈಲ್ ಮಾಡಿ ನೋಡಿದ್ವಿ.
ಹಾಂ,
ತಂದೆಯವರು ಡೆತ್ ಆಗಿರ್ತಾರೆ, ಅದು ತಾಯಿಗೆ ಬಂದಿರುತ್ತೆ. ಅದನ್ನ ಹಾಕೊಳ್ಬೋದಂತ ನಿನ್ನೆ ಮೈಲ್ ಮಾಡಿದ್ವಿ, ಆಗುತ್ತೆ ಅಂತ ಹಾಕಿದ್ದಾರೆ ಅವರು. ಅದಕ್ಕೆ ನಿಮಗೆ ಮೈಲ್ ಮಾಡೋಣ ಅಂತ.
ಹೌದಾ? ಹಂಗಾರೆ ನೀವು ನಂಬರ್ ಕೊಟ್ಟಿದ್ದೀರಲ್ಲ, FID number.
FID, ಅದೇ FIDನೇ, ಬಟ್ ರಾಗಿ ಬರೋ ಥರ ಮಾಡ್ತೀನಿ, ನಿಮ್ಮ ತಾಯಿಗೆ ಹಾಕೊಳ್ಳೋ ಥರ.
ಹಾಂ, ಹೌದಾ? ಹಂಗಾರೆ ನೀವಿಲ್ಲಿ ಮಾಡ್ತೀರಾ ಅಥವಾ ಅಲ್ಲಿ ತೊಗೊಂಡು ಬರ್ಸ್ಕೊಂಬರ್ಬೇಕಾ ನಾವು?
ನೀವು ಒಂದು 1 or 2 days ಆಗುತ್ತೆ. ಅದು ಮೈಲ್ ವಾಪಸ್ ರಿಟರ್ನ್ ಬರಬೇಕು, ರಿಪ್ಲೈ ಬರಬೇಕು.
ಹೌದಾ?
ರಿಟರ್ನ್ ಓಕೆ ಅಂತ ಬರಬೇಕು ನೋಡಿ.
ಅದಾದ್ಮೇಲೆ ನೀವು ಹೋಗ್ಬೋದು.
ನನ್ನ ಈಗ ಅದೇ ಥರ ಸೇರಿಸ್ತಾ ಇದ್ದೀನಿ.
ಹೌದಾ? ಹೌದಾ? ಅದೇ ಮಾಡಿ ಮೇಡಮ್ನವ್ರೆ, 2 ದಿವಸ ಬಿಟ್ಕೊಂಡು ಬರ್ಬೇಕಾ ನಾವು ತಿರ್ಗು?
FID ತಗೊಂಡು ನೀವು ಫೋನ್ ಮಾಡಿ, FID ತಗೊಂಡು ಅಲ್ಲಿಗೆ ಹೋಗಿ.
ಹಾಂ, ಸರಿ ಸರಿ. ಸ್ನೇಹಿತರೆ, ಇಲ್ಲಿಂದ FID ತೊಗೊಂಡು ನಾನು ನೆಲಮಂಗಲ ಹೋಗ್ತಾ ಇದ್ದೀನಿ. ಅಲ್ಲಿ ಬಯೋಮೆಟ್ರಿಕ್ ಬಳಕೆ ಆಗುತ್ತೆ. ಇಲ್ಲಿಂದ ನಾನು ನಂದು ಪಾಣಿ ಇಲ್ಲ ಸ್ನೇಹಿತರೆ, ನಮ್ಮ ತಾಯಿಯರ ಹೆಸರಲ್ಲಿ ಇರೋದ್ರಿಂದ ನಾನು ನಮ್ಮ ತಾಯಿಯರನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ 2 ಬಾರಿ ಬಯೋಮೆಟ್ರಿಕ್ ಬಳಕೆ ಆಗುತ್ತೆ. ಒಂದು ಸತಿ ಇವಾಗ ಎಷ್ಟು ಕ್ವಿಂಟಲ್ನ ಅಂತ ಅಲ್ಲಿ ಫಿಕ್ಸ್ ಮಾಡ್ತಾರೆ, ನಮ್ಮ ಪಾಣಿಗೆ ಎಷ್ಟು ಕ್ವಿಂಟಲ್ ರಾಗಿ ತಗೊಂಬನ್ನಿ ಅಂತ ಹೇಳ್ತಾರೆ. ಅಲ್ಲೊಂದು ಸತಿ ಹೆಬ್ಬೆಟ್ಟು ಅಂದರೆ ಬಯೋಮೆಟ್ರಿಕ್ನ ಯೂಸ್ ಮಾಡ್ತಾರೆ. ಅಲ್ಲಿ ಬಯೋಮೆಟ್ರಿಕ್ಗೆ ಹೆಬ್ಬೆಟ್ಟು ಬಂದ್ರೇ ರಾಗಿ ಎಷ್ಟು ಕ್ವಿಂಟಲ್ ಅಂತ ಕೊಡೋದು. ಇನ್ನೊಂದು ಸತಿ ಯಾವಾಗಪ್ಪ ಅಂದರೆ, ಇನ್ನೊಂದು ಸತಿ ನಾವು ರಾಗಿನ ತಗೊಂಡೋಗಿ ಹಾಕಕ್ಕೆ ಹೋಗ್ತೀವಲ್ಲ, ಅವಾಗ ಒಂದು ಸತಿ ಬಿಲ್ ಕೊಡ್ತಾರೆ ರಾಗಿ ಹಾಕ್ಸ್ಕೊಂಡು. ಅವಾಗ ಒಂದು ಸತಿ ಬಯೋಮೆಟ್ರಿಕ್ನ ಯೂಸ್ ಮಾಡ್ತಾರೆ. ಅದು ಯಾವ ರೀತಿ ಎಲ್ಲಿ ರಾಗಿ ಹಾಕ್ಸ್ಕೊಂಡು ಬಯೋಮೆಟ್ರಿಕ್ನ ಯೂಸ್ ಮಾಡ್ತಾರೆ ಅನ್ನೋದನ್ನ ನೋಡಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.